ಯಲಹಂಕ ವಿಧಾನಸಭಾ ಕ್ಷೇತ್ರದ ಇಟಗಲ್ ಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಸನ್ಮಾನ್ಯ ಶ್ರೀ ಎಂ. ಮೋಹನ್ ಕುಮಾರ್ ರವರು, ಉಪಾಧ್ಯಕ್ಷರಾಗಿ ಶ್ರೀ ಆಂಜಿನಪ್ಪ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನೂತನ ಅಧ್ಯಕ್ಷರ ಸ್ಥಾನಕ್ಕಾಗಿ ಬುಧವಾರ ಚುನಾವಣಾ ಪ್ರಕ್ರಿಯೆ ನಡೆಯಿತು. ಒಟ್ಟು 11 ನಿರ್ದೇಶಕರ ಬಲ ಹೊಂದಿರೋ ಸಂಘದಲ್ಲಿ ಶ್ರೀ ಎಂ. ಮೋಹನ್ ಕುಮಾರ್ ಅವರೊಬ್ಬರೇ ನಾಮಪತ್ರ ಸಲ್ಲಿಸಿದ್ದರು. ಈ ವೇಳೆ ಮಾನ್ಯ ಎಂ. ಮೋಹನ್ ಕುಮಾರ್ ರವರು ಮಾತನಾಡಿ, ಗ್ರಾಮೀಣ ಪ್ರದೇಶದಲ್ಲಿ 80%ರಷ್ಟು ರೈತರು ಹೈನುಗಾರಿಕೆಯನ್ನು ಅವಲಂಬಿಸಿ ಜೀವನ ನಡೆಸುತ್ತಿದ್ದಾರೆ. ಹಾಲು ಉತ್ಪಾದನೆಯ ಗುಣಮಟ್ಟ ಕಾಪಾಡಿಕೊಳ್ಳಲು ಉತ್ತೇಜನ ನೀಡುವುದರ ಜೊತೆಗೆ ಅವರ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಒದಗಿಸೋ ನಿಟ್ಟಿನಲ್ಲಿ ಬೆಂಗಳೂರು ಡೈರಿಯ ಸಾಮಾನ್ಯ ಸಭೆಯಲ್ಲಿ ಪ್ರಸ್ತಾಪಿಸಿ ಸೌಲಭ್ಯಗಳನ್ನು ಕಲ್ಪಿಸಲಾಗುತ್ತಿದೆ. ರೈತರಿಗೆ ಅನ್ಯಾಯವಾದಾಗ ನಿರಂತರವಾಗಿ ಹೋರಾಟ ಮಾಡಿಕೊಂಡು ಬರಲಾಗ್ತಾ ಇದ್ದು, ಮುಂದೆಯೂ ಸಹ ರೈತರ ಸಮಸ್ಯೆಗಳಿಗೆ ಸ್ಪಂದಿಸಿ ಪರಿಹಾರ ಕಲ್ಪಿಸಲು ಬದ್ಧನಾಗಿದ್ದೇನೆ ಎಂದು ತಿಳಿಸಿದರು. ಮೂರನೇ ಬಾರಿಗೆ ಸಂಘದ ಅಧ್ಯಕ್ಷನಾಗಿ ಆಯ್ಕೆಯಾಗಲು ಸಹಕಾರ ನೀಡಿದ ಯಲಹಂಕ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್.ಆರ್. ವಿಶ್ವನಾಥ್ ರವರಿಗೆ, ಬಿಜೆಪಿ ಮುಖಂಡರು ಹಾಗೂ ಎಲ್ಲ ನಿರ್ದೇಶಕರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಎಲ್ಲ ನಿರ್ದೇಶಕರು ಮತ್ತು ಸಿಬ್ಬಂದಿಯ ಸಹಕಾರದೊಂದಿಗೆ ಮುಂದಿನ ದಿನಗಳಲ್ಲಿ ಸಂಘವನ್ನು ಇನ್ನಷ್ಟು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಶ್ರಮಿಸಲಾಗುವುದು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಶ್ರೀ ದಿಬ್ಬೂರು ಜಯಣ್ಣ, ಶ್ರೀ ಎಸ್ಎನ್ ರಾಜಣ್ಣ, ರಾಜ್ಯ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಮಾನ್ಯ ಸತೀಶ್ ಕಡತನಮಲೆರವರು, ಶ್ರೀ ಚೊಕ್ಕನಹಳ್ಳಿ ವೆಂಕಟೇಶ್, ರಾಮಮೂರ್ತಿ ಅದ್ದೆ, ವಿಶ್ವನಾಥಪುರ ಶ್ರೀ ಮಂಜುನಾಥ್, ಅರ್ಕೆರೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶ್ರೀ ಕೆಆರ್ ತಿಮ್ಮೇಗೌಡರವರು, ರಾಜಾನುಕುಂಟೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶ್ರೀ ಎಸ್ಜಿ ನರಸಿಂಹಮೂರ್ತಿ, ಎಸ್ಟಿಡಿ ಮೂರ್ತಿ, ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀ ಎಸ್ಜಿ ಪ್ರಶಾಂತ್ ರೆಡ್ಡಿ, ಶ್ರೀ ಕೆ ಬಾಬು, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೃಷ್ಣಪ್ಪ, ಚೊಕ್ಕನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಶ್ರೀ ನಾಗೇಶ್, ಇಟ್ಗಲ್ಪುರ ಶ್ರೀ ಮಂಜುನಾಥ್ ಮತ್ತಿತರರು ಉಪಸ್ಥಿತರಿದ್ದರು.
ಇದು ನಮಗೆ ಇದು ಮೂರನೇ ಬಾರಿ ಚುನಾವಣೆ ಅಧ್ಯಕ್ಷರದು ಮತ್ತು ನಿರ್ದೇಶಕರ ಒಂದು ನಮ್ಮ ಇಟ್ಕಲ್ಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ್ದು ಮೂರನೇ ಬಾರಿ ನಾವು ಅಧ್ಯಕ್ಷರಾಗಿ ಈ ಸಾರಿ ಆಯ್ಕೆಯಾಗಿದ್ದೀವಿ. ಮೂರನೇ ಬಾರಿ ಅಂತಂದರೆ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ಒಳ್ಳೆಯ ಎಲೆಕ್ಷನ್ಸು ಯಾಕೆ ಗೆಲ್ತೀವಿ, ಯಾಕೆ ಇದು ಮಾಡ್ತೀವಿ ಅನ್ನೋದಾದರೆ, ಒಂದು ಸಿಂಪಲ್ಲಾಗಿ ಹೇಳಬೇಕು ಅನ್ನೋದಾದರೆ, ನಾವು ರೈತರಿಗೆ ಕಷ್ಟ ಸುಖಕ್ಕೆ ಸ್ಪಂದಿಸಿದ್ರೆ, ಯಾಕೆಂದರೆ ಇವತ್ತು ಗ್ರಾಮಾಂತರ ಪ್ರದೇಶದಲ್ಲಿ 80 ಭಾಗದಷ್ಟು ಅವಲಂಬಿತರು ಹೈನುಗಾರಿಕೆ. ಅದಕ್ಕೆ ಆಗುವಂಥದ್ದು ಸ್ಪಂದನೆ ಮಾಡಿ ಅವ್ರಿಗೆ ಗುಣಮಟ್ಟ ನಮಗೆ ಹಾಲು ಕೊಡಲಿಕ್ಕೆ ಅವ್ರಿಗೆ ಅವ್ರಿಗೆ ಉತ್ತೇಜನ ಕೊಡುವಂಥದ್ದಾಗ್ಬೋದು. ಅವ್ರ ಸಮಸ್ಯೆಗಳನ್ನ ನಮ್ಮ ಹತ್ರ ಹೇಳ್ಕೊಂಡಾಗ ನಾವು ಬೆಂಗಳೂರು ಡೈರಿಯಲ್ಲಿ ನಮ್ಮ ಜನರಲ್ ಬಾಡಿ ಕರೆದಾಗ ಅವರ ಜೊತೆಯಲ್ಲಿ ಹೋರಾಟಕ್ಕೆ ನಿಂತಾಗ್ಬೋದು. ಬರೀ ನಮ್ಮ ಇಟ್ಕಲ್ಪುರಕ್ಕೆ ಸೀಮಿತ ಆಗಿಲ್ಲ, ನಾವು ಬೇರೆ ಬೇರೆ ಕೂಡ ನಮ್ಮ ಸಾಕಷ್ಟು ಹಲವಾರು ಅಧ್ಯಕ್ಷರುಗಳು ಸಹ ಸಮಸ್ಯೆಗಳನ್ನ ನಮ್ಮ ಹತ್ರ ತಿಳಿಸ್ತಾ ಇರ್ತಾರೆ ಬೇರೆ ಬೇರೆ ಸಂಘಗಳದ್ದು. ಅದನ್ನು ನಾವು ಬೆಂಗಳೂರು ಡೈರಿ ಜನರಲ್ ಬಾಡಿಯಲ್ಲಿ ಹೋಗಿ ಅದನ್ನು ಪ್ರಸ್ತಾಪ ಮಾಡಿ ನಾವು ಇಲ್ಲಿ ನಮ್ಗೆ ಸೌಲಭ್ಯಗಳೇನು ಸಿಗಬೇಕು, ಏನಾಗಬೇಕು, ಇನ್ನೂ ಒಳ್ಳೆ ಕ್ವಾಲಿಟೀಸ್ನ ಯಾವ ಥರ ಡೆವಲಪ್ ಮಾಡಬೇಕು, ನಮಗೆ ಏನು ರೈತರಿಗೆ ಏನೇನು ಆ ಸೌಲಭ್ಯಗಳು ಬರಬೇಕು ಅದನ್ನೆಲ್ಲನೂ ಕೂಡ ನಾವು ಅಲ್ಲಿಂದ ಹೋರಾಟ ಮಾಡಿ ಇಲ್ಲಿಗೆ ತೊಗೊಂಬರುವಂಥದ್ದಾಗ್ಬೋದು. ಇದನ್ನೆಲ್ಲ ನಿರಂತರವಾಗಿ ಮಾಡ್ತಾ ಬಂದಿದ್ದೀವಿ. ಆದ್ದರಿಂದ ನಾವು ಸಹ ಸಾಕಷ್ಟು ಇದನ್ನು ಮಾಡ್ಕೊತಾ ಬಂದಿರೋದ್ರಿಂದ ನಮ್ಮನ್ನು ಸಹ ನಮ್ಮ ಸಂಘದಲ್ಲಿ ಗೆಲ್ಲಿಸ್ಕೊಟ್ಟು ಕಳಿಸಿದ್ದಾರೆ. ಹಾಗೆ ನಮ್ಮ ಎಲ್ಲ ಮುಖಂಡರುಗಳು ಸಹ ನಮ್ಮ ಮೇಲೆ ಒಳ್ಳೆಯ ಒಂದು ವಿಶ್ವಾಸ ಇದೆ. ಅವ್ರಿಗೂ ಸಹ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಹಾಗೆ ಶಾಸಕರಿಗೆ ವಿಶೇಷವಾಗಿ ಧನ್ಯವಾದಗಳನ್ನ ನಾವು ತಿಳಿಸ್ತಾ ಇದ್ದೀವಿ. ಅವರ ಪ್ರೇರಣೆಯಿಂದ ನಾವು ಈ ಮಟ್ಟಕ್ಕೆ ಬೆಳೆಯುವಂಥದ್ದಾಗಿದೆ. ಅದನ್ನೆಲ್ಲ ಇನ್ನೆಲ್ಲ ಹೋರಾಟದ ಮುಖಾಂತರವಾಗಿ ಎಲ್ಲನೂ ಸಹ ಎಲ್ಲ ನಾವು ನಮ್ಮ ಮುಖಂಡರು, ನಮ್ಮ ಭಾಜಪ ಮುಖಂಡರುಗಳು ಸಹ ಚರ್ಚೆ ಮಾಡಿ ಅದನ್ನು ಎಲ್ಲ ಆಗಾಗ ಹೋರಾಟಗಳನ್ನ ಮಾಡ್ತಾನೇ ಇರ್ತೀವಿ. ಸಾಕಷ್ಟಿದೆ, ಇನ್ನೂ ಮಾಡುವಂಥದ್ದು ಮಾಡ್ತಾನೇ ಇದ್ದೀವಿ.
ಭಾಳ ಆತ್ಮೀಯರು, ಇಬ್ಬರು ಜೊತೆಲಿ ಬೆಳೆದಂಥವ್ರು ನಾವಿಬ್ಬರು ಕೂಡ, ಅಂದರೆ ಬಾಲ್ಯದಿಂದಲೂ ಕೂಡ. ಮತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪ್ರಭಾವಿ ಮುಖಂಡ. ದೊಡ್ಡ ದೊಡ್ಡ ಎಲೆಕ್ಷನಲ್ಲಿ ಗೆಲ್ತಕ್ಕಂಥದ್ದು ಇವತ್ತಿನ ದಿವಸಗಳಲ್ಲಿ ಒಂಥರ ಎಲೆಕ್ಷನ್ ಮೋಟಿವಲ್ಲಿ ಭಾಳ ಈಸಿ. ಆದರೆ ಗ್ರಾಮಾಂತರ ಪ್ರದೇಶದಲ್ಲಿ ಸಹಕಾರಿ ಸಂಘಗಳು ಗೆಲ್ತಕ್ಕಂಥದ್ದು, ಅದರಲ್ಲೂ ಹಾಲು ಉತ್ಪಾದಕ ಸಹಕಾರಿ ಸಂಘದಲ್ಲಿ ಗೆಲ್ತಕ್ಕಂಥದ್ದು, ಊರಲ್ಲಿ ಎಲ್ಲರ ಜೊತೆ, ಎಲ್ಲ ರೈತರ ಜೊತೆ, ಎಲ್ಲರ ಜೊತೆ ಒಳ್ಳೆಯ ಸಂಬಂಧ ಇಟ್ಕೊಂಡಿದ್ರೆ, ಒಳ್ಳೆಯ ಬಾಂಧವ್ಯ ಇಟ್ಕೊಂಡಿದ್ರೆ ಮಾತ್ರ ಸಾಧ್ಯ ಆಗ್ತಕ್ಕಂಥದ್ದು. ಅಂಥದ್ರಲ್ಲಿ ಮೋಹನ್ ಅವರು ಇವತ್ತು ಇಟ್ಕಲ್ಪುರದಲ್ಲಿ ಎರಡನೇ ಬಾರಿಗೆ ಸತತವಾಗಿ ಮೂರನೇ ಬಾರಿಗೆ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಗೆ ಇನ್ನೊಂದಷ್ಟು ಈ ಚುನಾವಣೆ ನಡೀತಾ ಇರ್ತಕ್ಕಂಥ ಈ ತಿಂಗಳಲ್ಲಿ ಭಾಳ ಸಹಕಾರಿ ಸಂಘಗಳ ಚುನಾವಣೆ ನಡೀತಾ ಇದ್ದಾವೆ. ಒಂಥರ ಬೂಸ್ಟ್ ಬಂದಂಗೆ ನಮಗೆ. ಹಂಗಾಗಿ ಮೋಹನ್ ಅವ್ರಿಗೆ ಅವರ ಆಡಳಿತದಲ್ಲಿ ಒಳ್ಳೆಯದಾಗಲಿ ಮತ್ತು ಇನ್ನಷ್ಟು ರೈತರಿಗೆ ಕೆಲಸ ಮಾಡ್ತಕ್ಕಂಥ ಅವಕಾಶಗಳು ಸಿಕ್ಕಿದೆ. ಅದು ಸಮರ್ಥವಾಗಿ ನಿಭಾಯಿಸ್ತಕ್ಕಂಥ ಶಕ್ತಿ ಕೂಡ ಅವ್ರಿಗಿದೆ. ಭಗವಂತ ಅವ್ರಿಗೆ ಆಯುಷ್ ಆರೋಗ್ಯವನ್ನು ಕೊಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಮತ್ತು ಯಾರು ಒಂದು ಕ್ವಾಲಿಫೈಡ್ಗೆ ವೋಟರ್ಸ್ ಹಾಕಿ ಸಹಕಾರವನ್ನು ಕೊಟ್ಟಂಥ ಎಲ್ಲ ಸಹಕಾರಿ ಸಂಘದ ಅಂದರೆ ಈ ಷೇರುದಾರರಿಗೆ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೀನಿ.
ಸಹಕಾರ ಸಂಘದಿಂದ ಇಟ್ಕಲ್ಪುರ ಗ್ರಾಮದಿಂದ ಆಯ್ಕೆಯಾಗಿರುವ ನಮ್ಮ ಮೋಹನ, ನಮ್ಮ ಜೊತೆಗಾರರು ಮೋಹನ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ, ನಾನು ಗ್ರಾಮ ಪಂಚಾಯತಿಯ ಪರವಾಗಿ, ಅರಕೆರೆ ಗ್ರಾಮ ಪಂಚಾಯತಿಯ ಪರವಾಗಿ ಶುಭಾಶಯವನ್ನು ಕೋರ್ತೀನಿ. ಅವರು ಈ ಸಂಸ್ಥೆಯನ್ನು ಇನ್ನೂ ಉನ್ನತ ಮಟ್ಟಕ್ಕೆ ಏರಿಸಲಿ, ತಗೊಂಡೋಗ್ಲಿ ಅಂತೇಳಿ ನಾನು ಹಾರೈಸ್ತೀನಿ.